ಆತ್ಮೀಯ ಸಹೃದಯ ಸಾಹಿತ್ಯಾಸಕ್ತ ಬಂಧುಗಳೇ, ಭಾರತೀಯರಾಗಿರ್ತಕ್ಕಂಥ ನಾವುಗಳು ಬ್ರಿಟಿಷರ ದಾಸ್ಯತ್ವದಿಂದ ಪಾರಾಗಿದ್ದೇವೆ ಅನ್ನೋ ಸಂಭ್ರಮದಲ್ಲಿದ್ದೇವೆ. ಆದರೆ ಮೊಬೈಲ್ನ ದಾಸ್ಯತ್ವಕ್ಕೆ ಸಿಕ್ಕಿದ್ದೇವೆ ಅನ್ನುವ ವಿಚಾರ ನಮ್ಮಗಳ ಗಮನಕ್ಕೆ ಬಂದೇ ಇಲ್ಲ. ಬಹುಶಃ ಬ್ರಿಟಿಷರಿಂದ ಪಾರಾಗುವ ಕಲೆ ನಮಗೆ ಗೊತ್ತಿತ್ತಾದರೂ ಕೂಡ ಮೊಬೈಲ್ನ ದಾಸ್ಯದಿಂದ ಪಾರಾಗದೇ ಇರ್ತಕ್ಕಂತಹ ಒಂದು ಸುಳಿವು ಕೂಡ ಗೊತ್ತಿಲ್ಲದ ರೀತಿಯಲ್ಲಿ ಸಿಕ್ಕಾಕೊಂಡಿದ್ದೀವಿ ಅನ್ನೋದನ್ನು ನಾವೆಲ್ಲರೂ ಕೂಡ ಒಪ್ಪಬೇಕಾಗಿದೆ. ದೇಶ ಒಂದು ಯಾವುದೇ ರೀತಿಯ ದಾರಿದ್ರ್ಯದಿಂದ ಬೇಕಾದರೆ ಅದು ತನ್ನನ್ನು ತಾನು ಪಾರು ಮಾಡ್ಕೊಳ್ಬೋದು, ಆದರೆ ಅಜ್ಞಾನದಿಂದ ಅದನ್ನು ಬದಲಾಯಿಸಿಕೊಳ್ಳಲಿಕ್ಕೆ ಸಾಧ್ಯವೇ ಇಲ್ಲ. ಎಷ್ಟು ಮಟ್ಟಿಗೆ ಅಂತಂದರೆ, ಉರಿಯುವ ಸೂರ್ಯನು ಬೇಕಾದರೂ ಕೂಡ ಜ್ಞಾನದ ಮುಂದೆ ಮಂಕಾಗಿ ಬಿಡ್ತಾನೆ ಅನ್ನೋದನ್ನ ಸಾಹಿತ್ಯಾಸಕ್ತರ ಎಲ್ಲರ ಗಮನಕ್ಕೆ ಬಂದಿರತಕ್ಕಂಥದ್ದು. ಹೇಳಿ ಕೇಳಿ ತನ್ನನ್ನು ತಾನು ಪ್ರೀತಿಸುವಂಥ ವ್ಯಕ್ತಿ ಇತರವನ್ನು ಕೂಡ ಪ್ರೀತಿಸ್ತಕ್ಕಂಥ ಅನಿವಾರ್ಯತೆಗೆ ಸಿಕ್ಕಿ ಬಿದ್ದಿರ್ತಾನೆ. ಉದಾಹರಣೆಗೆ, ತಲೆಬಾಗಿ ಆಶ್ರಯಿಸ್ತಕ್ಕಂಥ ವ್ಯಕ್ತಿಯನ್ನ ತಲೆ ಎತ್ತಿ ನೆಲೆಯುವಂತ ಮಾಡ್ತಕ್ಕಂಥ ಏಕೈಕ ವ್ಯಕ್ತಿ ವಸ್ತು ಅಂತಂದ್ರೆ ಅದು ಪುಸ್ತಕ. ಪುಸ್ತಕ ಜ್ಞಾನವಿಲ್ಲದೆ ಇರ್ತಕ್ಕಂಥ ವ್ಯಕ್ತಿ ಏನನ್ನು ಸಾಧಿಸಲಾರ ಅನ್ನುವಂಥವ್ರು ಅಂತ ಅನ್ನುವ ವಿಚಾರವನ್ನ ನನ್ನಂಥವನು ಮಾತಾಡಲಿಕ್ಕೆ ಸಾಧ್ಯ ಆಗ್ತದೆ. ಆತ್ಮೀಯರೇ, ಈ ಒಂದು ಕಾಲಘಟ್ಟದಲ್ಲಿ ಆಧುನಿಕತೆಯ ಹೆಸರಿನಲ್ಲಿ ಆಧುನಿಕತೆಯ ನಾಗಾಲೋಟಕ್ಕೆ ಸಿಕ್ಕಿರ್ತಕ್ಕಂಥ ಇವತ್ತಿನ ಯುವಜನತೆ ಪುಸ್ತಕ ಜ್ಞಾನವನ್ನು ಹೊರತುಪಡಿಸಿ ಯಾವುದೋ ಒಂದು ಕಾಣದ ಕೈನ ಹಿಂದೆ ಓಡುವಂತ ಒಂದು ದುಸ್ಥಿತಿಯಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ತಿಪಟೂರು ನಗರದ ಒಂದು ಸಮಾಜಮುಖಿ ಕರ್ತವ್ಯದಲ್ಲಿ ನಿರ್ವಹಿಸತಕ್ಕಂಥ ಒಂದಷ್ಟು ಸಹೃದಯ ಬಂಧುಗಳು ಒಂದು ವಿನೂತನ ಕಾರ್ಯಕ್ರಮವೊಂದನ್ನು ಆಚರಣೆ ಮಾಡ್ತಾ ಇದ್ದಾರೆ. ಜ್ಞಾನಧಾರೆ ಜನತೆಗೆ ಜ್ಞಾನ ಸಮಾಜಕ್ಕೆ ಅರಿವು ಎನ್ನುವ ಶೀರ್ಷಿಕೆಯಡಿ ತಿಂಗಳಿಗೊಂದು ಪುಸ್ತಕ ಪರಿಚಯ ಮತ್ತು ಅದರ ಮೌಲ್ಯವನ್ನು ಹಾರೈಸುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಪ್ರತಿ ತಿಂಗಳ ಎರಡನೇ ಶನಿವಾರದಂದು ಒಂದೊಂದು ಅಮೂಲ್ಯವಾಗಿರ್ತಕ್ಕಂಥ ಪುಸ್ತಕ, ಅದರ ಜ್ಞಾನ, ಅದರ ಮೌಲ್ಯವನ್ನ ಕುರಿತಂತೆ ನಿರೂಪಣೆ ಮತ್ತು ಅದರ ವಿಚಾರವಾಗಿ ಒಂದಷ್ಟು ಚರ್ಚೆಯನ್ನ ಮಾಡೋದ್ರ ಮುಖಾಂತರವಾಗಿ ಆಸಕ್ತ ಸಹಾಯ ಸಾಹಿತ್ಯಾಸಕ್ತರನ್ನ ಬರಮಾಡಿಕೊಳ್ಳೋದ್ರ ಮುಖ್ಯವಾಗಿ, ಜೊತೆಗೆ ಮುಂಬರ್ತಕ್ಕಂಥ ಪೀಳಿಗೆಯಲ್ಲಿ ಓದುವ ಕೌಶಲವನ್ನ, ಕುತೂಹಲವನ್ನ ಬೆಳೆಸೋದ್ರ ಮುಖಾಂತರವಾಗಿ ಆ ಅಶಕ್ತ ಸಮಾಜವನ್ನ ಸಶಕ್ತಗೊಳಿಸುವಂತಹ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಕಾರ್ಯಕ್ರಮದ ಒಂದು ಉದ್ಘಾಟನಾ ಕಾರ್ಯಕ್ರಮ ಇದೇ ತಿಂಗಳ ಅಂದರೆ ಹದಿನೈದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರ ಶನಿವಾರ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಒಂದು ಗಂಟೆಯವರೆಗೆ ಆ ಕಲ್ಪತರು ಗ್ರ್ಯಾಂಡ್ ಸಭಾಂಗಣ ತಿಪಟೂರು ಇಲ್ಲಿ ನಡೀತಾ ಇದೆ. ಹೇಳಿ ಕೇಳಿ ತಿಪಟೂರು ಮತ್ತು ಸುತ್ತಮುತ್ತಲಿನ ಪ್ರದೇಶವನ್ನು ಕಲ್ಪತರು ನಾಡು ಅಂತ ಕರೀತಾರೆ. ಸಾಹಿತ್ಯಾಸಕ್ತರ ಬೀಡು ಅನ್ನೋದರಲ್ಲಿ ಹೆಸರಾಗಿದೆ. ನಿಮ್ಮೆಲ್ಲರ ನಿರೀಕ್ಷೆಯಲ್ಲಿ ನಾವು ಮತ್ತು ಆ ಆಯೋಜಕರ ತಂಡ ಕಾದಿದ್ದೇವೆ. ತಮ್ಮೆಲ್ಲರ ಆ ಒಂದು ಆಗಮನದಲ್ಲಿದ್ದೇವೆ. ತಮ್ಮೆಲ್ಲರೂ ಕೂಡ ಸ್ವಾಗತ, ಸುಸ್ವಾಗತಗಳು.